ನಟಿಯರಿಗೆ ಹೇಗಿರ್ಬೇಕು ಅನ್ನೋದಕ್ಕೊಂದು ಮಾದರಿ ಇದ್ರೆ ಅದು ಬಿ. ಸರೋಜಾದೇವಿ.
ಚೆಲುವಾಂತ ಚೆನ್ನಿಗನೆ ನಲಿದಾಡುವ.
ಅವರು ಎಷ್ಟು ವಿಶಿಷ್ಟ ಅಂತ ಇವತ್ತು ನಾನು ನಿಮಗೆ ಹೇಳ್ತೀನಿ. ರಜನಿಕಾಂತ್ ಹೇಳ್ತಾ ಇದ್ರಂತೆ, ರೆಡಿ ಆಗೋದಕ್ಕೆ ನಾನೇನು ಸರೋಜಾದೇವಿನ, ನೀರು ಅಂದ್ರೆ ಬಿಸ್ಲೇರಿ ಹೀಗಂತೀವಲ್ಲ, ನಟಿ ಅಂದ್ರೆ ಸರೋಜಾದೇವಿ ಅನ್ನೋ ಹಾಗೆ. ಕನ್ನಡದ ನಟಿಯರಿಗೆ ಡಿಮಾಂಡ್ ಇದೆ ಅಂತ ಅನ್ನೋದನ್ನ ಆವತ್ತೇ ಸರೋಜಾದೇವಿ ತೋರಿಸಿದ್ರು.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ.
ಅಭಿನಯ saraswati ಅಂತಾನೆ ಬಿರುದು ಪಡ್ಕೊಂಡಿದ್ದಂತಹ ಕನ್ನಡದ ಹೆಮ್ಮೆ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದ ಹೆಮ್ಮೆಯ ನಟಿ ಬಿ. ಸರೋಜಾದೇವಿ 87ರ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ಬಿ. ಸರೋಜಾದೇವಿ ಅಂದರೆ ಚಿತ್ರರಂಗಕ್ಕೊಂಥರ ಹೆಮ್ಮರ ಇದ್ದಾಗೆ, ಅಂದರೆ ನಟಿಯರಿಗೆ ಹೇಗಿರಬೇಕು ಅನ್ನೋದಕ್ಕೊಂದು ಮಾದರಿ ಇದ್ರೆ ಅದು ಬಿ. ಸರೋಜಾದೇವಿ. 200ಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ನಾಯಕಿ ನಟಿಯಾಗಿಯೇ ಅಭಿನಯಿಸಿದಂತಹ ಏಕೈಕ ನಟಿ, ದಾಖಲೆ ಬರೆದಂಥ ನಟಿ ಬಿ. ಸರೋಜಾದೇವಿ ಕನ್ನಡದ ಹೆಮ್ಮೆ. ಅವರು ಎಷ್ಟು ವಿಶಿಷ್ಟ ಅಂತ ಇವತ್ತು ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ಈ ದಿನ ಅವರನ್ನು ನಾವು ನೆನಿಬೇಕು, ಅವ್ರನ್ನ ಸ್ಮರಿಸಬೇಕು, ಅವರಿಗೊಂದು ಕೃತಜ್ಞತೆಯ ನೆನಪಿನ ನಮನಗಳನ್ನು ಸಲ್ಲಿಸಬೇಕು. ಬಿ. ಸರೋಜಾದೇವಿ 1938ರಲ್ಲಿ ಹುಟ್ಟಿದವರು. ಅವರಿಗೆ 13ನೇ ವಯಸ್ಸಲ್ಲೇ ಸಿನಿಮಾಗೆ ಅಭಿನಯಿಸೋದಕ್ಕೆ ಅವಕಾಶಗಳು ಬಂತು. ಡಾಕ್ಟರ್ ರಾಜ್ಕುಮಾರ್ಗಿಂತ ಮೊದಲೇ ಸ್ಕ್ರೀನ್ನಲ್ಲಿ ಕಾಣಿಸ್ಕೊಂಡಿದ್ರು ಬಿ. ಸರೋಜಾದೇವಿ. 1954ರಲ್ಲೇ ಅವರ ಮೊದಲ ಸಿನಿಮಾ ತೆರೆಗೆ ಬಂದಾಗಿತ್ತು. ಜೊತೆಗೆ ಬಿ. ಸರೋಜಾದೇವಿಗೆ ಕನ್ನಡಕ್ಕಿಂತ ಹೆಚ್ಚು ತಮಿಳಿನಲ್ಲಿ ಅಭಿಮಾನಿಗಳು ಶುರುವಾಗಿದ್ರು, ಬೇಡಿಕೆ ಶುರುವಾಗಿತ್ತು. ಹಿಂದಿ ಚಿತ್ರರಂಗದಲ್ಲಿ ಯಾವ ಮಧುಬಾಲ, ನರ್ಗೀಸ್ ದತ್, ವೈಜಯಂತಿ ಮಾಲಾ ಇವರೆಲ್ಲ ನಟನೆಯಲ್ಲಿ ಪೀಕಲ್ಲಿದ್ರೋ, ಆ ರೀತಿ ಒಂದು ಸೂಪರ್ ಸ್ಟಾರ್ಡಮ್ ಅನ್ನ ಸೌತ್ ಸಿನಿಮಾ ಇಂಡಸ್ಟ್ರಿಗೆ ತಂದುಕೊಟ್ಟ ಹೀರೋಯಿನ್ ಅಂದ್ರೆ ಅದು ಬಿ. ಸರೋಜಾದೇವಿ. ಬಿ. ಸರೋಜಾದೇವಿ ಎಷ್ಟು ಪರ್ಫೆಕ್ಟ್ ಆಗಿದ್ರು ಅಂದ್ರೆ, ಅಂಬರೀಷ್ ಒಂದು ಘಟನೆಯನ್ನ ಹೇಳ್ತಾ ಇದ್ರು. ಒಂದ್ಸಾರಿ ರಜನಿಕಾಂತ್ ಬೆಂಗಳೂರಿಗೆ ಬಂದಾಗ ಅಂಬರೀಷ್ ಅವ್ರನ್ನ ಬಂದಾಗ ಭೇಟಿ ಆಗ್ತಾ ಇದ್ರು. ಭೇಟಿಯಾದಾಗ, ಬಾರೋ ಹೊರಗಡೆ ಹೋಗೋಣ, 10 ನಿಮಿಷ ರೆಡಿಯಾಗಿ ಬಂದ್ಬಿಡು ಅಂತ ಅಂಬರೀಷ್ ಹೇಳ್ತಾ ಇದ್ರಂತೆ. ಆಗ ರಜನಿಕಾಂತ್ ಹೇಳ್ತಾ ಇದ್ರಂತೆ, ರೆಡಿ ಆಗೋದಕ್ಕೆ ನಾನೇನು ಸರೋಜಾದೇವಿನ ಅಂದ್ರೆ ಆ ಮಾತಿನ ಅರ್ಥ ಸರೋಜಾದೇವಿ ಅಂದ್ರೆ ರೆಡಿಯಾಗಿರ್ತಾರೆ ಅಂದ್ರೆ ಅವ್ರು ಯಾವತ್ತೂ ಮೇಕಪ್ ಅನ್ನು ಹಾಕೊಂಡು ಒಳ್ಳೆ ಸೀರೆನ ಉಟ್ಕೊಂಡು ಅವ್ರ ಮನೆಯಿಂದ ಹೊರಗಡೆ ಅಲ್ಲ, ಅವ್ರ ಮನೆಯೊಳಗೆ ಇರ್ತಿದ್ದಿದ್ದು ಕೂಡ ಒಂದು ಪರ್ಫೆಕ್ಟ್ ಆದಂತಹ ಏನು ಶೂಟಿಂಗ್ಗೆ ರೆಡಿಯಾದ ರೀತಿಯಲ್ಲಿ ಇರ್ತಾ ಇದ್ರು.
ಸ್ವತಃ ನಾನೇ ಅವ್ರನ್ನ ಒಂದು ಸಾರಿ ಭೇಟಿ ಆಗೋದಕ್ಕೆ ಒಂದು ಕಾರ್ಯಕ್ರಮಕ್ಕೆ ಮಾತನಾಡ್ಸೋದಕ್ಕೆ ಹೋದಾಗ ಅವ್ರು ನಮ್ಮನ್ನು ಮಾತನಾಡ್ಸೋದಕ್ಕೆ ಬರೋದಕ್ಕೆ ಅರ್ಧ ಗಂಟೆ ತಗೊಂಡ್ರು. ಶೂಟಿಂಗು ಮೊದಲು ಸ್ವಲ್ಪ ಮಾತಾಡ್ಸೋಣ ಬನ್ನಿ ಅಂತ ಕರೆದ್ರೆ ಅವ್ರು ಬರಲೇ ಇಲ್ಲ. ಅವ್ರು ಬಂದಿದ್ದು ಹೇಗಿತ್ತು ಅಂದರೆ, ಅವರ ಮನೆ ಒಂದು ಮೆಟ್ಟಿಲಿದೆ, ಹಿಂದಿನ ಕಾಲದಲ್ಲಿ ಮನೆಗಳು ಹೇಗಿರ್ತಾ ಇತ್ತೋ ಆ ಫಸ್ಟ್ ಫ್ಲೋರಿಂದ ಒಂಥರ ಮಹಾರಾಣಿ ಥರ ನಡ್ಕೊಂಡು ಬರ್ತಾರೆ. ಅವರು ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತಾರೆ ಅಂದರೆ ಎಲ್ಲ ರೀತಿಯ ಆಭರಣಗಳನ್ನು ಧರಿಸ್ಕೊಂಡು ಆ ಸೀರೆಯನ್ನು ಎಷ್ಟು ಪರ್ಫೆಕ್ಟಾಗಿ ಉಟ್ಕೊಂಡಿರ್ತಾರೆ ಅಂದರೆ ಅವ್ರು ಸೀದಾ ಶೂಟಿಂಗ್ಗೆ ರೆಡಿಯಾಗಿ ಬಂದಿರ್ತಾರೆ. ಯಾವುದೋ ಒಂದು ಫಂಕ್ಷನಿಗೆ ಹೋಗಬೇಕು ಅಂದರೆ ಅವರಷ್ಟು ಪರ್ಫೆಕ್ಟಾಗಿ ರೆಡಿ ಆಗೋರೇ ಇಲ್ಲ. ಇನ್ನು ಚಿತ್ರರಂಗವನ್ನು ಅವರು ಯಾವ ರೀತಿ ನೋಡ್ತಾ ಇದ್ರು ಅಂದರೆ, ಚಿತ್ರರಂಗದ ಪ್ರತಿಯೊಬ್ಬರು ಕೂಡ ಹೇಳೋದು, ಯಾವುದೇ ಚಿತ್ರರಂಗದ ಕಾರ್ಯಕ್ರಮಕ್ಕೆ ಅವ್ರಿಗೆ ಆಹ್ವಾನ ಕೊಟ್ಟರೆ ಅವರು ಅಲ್ಲಿ ತನ್ನ ಮನೆಯ ಕಾರ್ಯಕ್ರಮ ಏನೋ ಅನ್ನೋ ರೀತಿಯಲ್ಲಿ ಭಾಗವಹಿಸಿ ಎಲ್ಲರನ್ನೂ ಮಾತಾಡಿಸಿ ಎಲ್ಲರ ಜೊತೆ ನಗನಗ್ತಾ ಕಾಲ ಕಳೆದು ಹೋಗ್ತಾ ಇದ್ರು. ಸೊ ಚಿತ್ರರಂಗವನ್ನ ಮನೆಯ ರೀತಿ ನೋಡ್ತಾ ಇದ್ದಂಥ ನಟಿ ಅವರು. ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರೇ ಅವರನ್ನ ಅಭಿಮಾನದಿಂದ ನೋಡ್ತಾ ಇದ್ರು ಅಂದ್ರೆ ಅದೆಂಥ ನಟಿ ಇರಬೇಕು ಬಿ ಸರೋಜಾದೇವಿ. Dr rajkumar ಹಲವು ಬಾರಿ ಹೇಳ್ಕೊಂಡಿದ್ರು, ಅಭಿನಯ saraswati ಅಂತ ಬಿರುದನ್ನು ಯಾರು ಕೊಟ್ಟರೋ ಅದಕ್ಕೆ ಪರಿಪೂರ್ಣರಾಗಿದ್ದಾರೆ, ಅದಕ್ಕೆ ತಕ್ಕ ನಟಿ ಅಂದ್ರೆ ಬಿ ಸರೋಜಾದೇವಿ ಅಂತ. ನೀವು ಅವ್ರನ್ನ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರದಲ್ಲಿ ಕಪ್ಪ ನಾವೇಕೆ ಕೊಡಬೇಕು ಕಪ್ಪ ಅಂತ ನೀವು ಕೇಳಿರ್ತೀರ. ಇವತ್ತಿನ ಮಕ್ಕಳು ಯಾವುದಾದ್ರೂ ಒಂದು ಪಾತ್ರವನ್ನ ಈ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ಅಭಿನಯಿಸಬೇಕು ಅಂತ ಹೇಳಿದ್ರೆ ಅಲ್ಲಿ ಬಿ ಸರೋಜಾದೇವಿ ಅವರ ಆ ಪಾತ್ರವನ್ನ ನೋಡಿದ್ರೆ ಸಾಕು, ಅಪ್ಪಟ ಕಿತ್ತೂರು ರಾಣಿ ಚೆನ್ನಮ್ಮ ಹೇಗಿದ್ರೋ ಹೀಗೆ ಇದ್ರೇನೋ ಅನ್ನಿಸುವ ಮಟ್ಟಿಗೆ ಅವರ ಅಭಿನಯವನ್ನು ನೋಡ್ಬೋದು. ಬಬ್ರು ವಾಹನದಲ್ಲಿ ಕೂಡ ಅವರನ್ನು ನೋಡ್ಬೋದು, ಶ್ರೀನಿವಾಸ ಕಲ್ಯಾಣದಲ್ಲಿ ಅವ್ರನ್ನ ನೋಡ್ಬೋದು. Dr rajkumar ಜೊತೆ ಕೆಲವು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರೆ ತಮಿಳಿನ ಸೂಪರ್ ಸ್ಟಾರ್ಗಳಾದಂಥ MGR, Shivaji Ganesan ಜೊತೆ ಅಭಿನಯಿಸಿ ಕನ್ನಡത്തിൽ ಪೈಂಗಿಳಿ ಅಂತ ಕರೆಸ್ಕೊಂಡಿದ್ರು. ಅಂದ್ರೆ ತಮಿಳಿನಲ್ಲಿ ಹೆಚ್ಚು ಅಭಿಮಾನಿಗಳಿದ್ರು. ಆ ದಿನಗಳಲ್ಲಿ MGR Shivaji Ganesan ದಿನಗಳಲ್ಲಿ MGRಗೆ ಶಿವಾಜಿ ಗಣೇಶನ್ಗೆ ಒಂದು ಅತ್ಯಂತ ಹೆಚ್ಚು ಅನುರೂಪವಾಗಿ ಹೊಂದ್ಕೊಳ್ತಾ ಇದ್ದಂತಹ ಪಾತ್ರದಲ್ಲಿ ನಟಿ ಅಂದ್ರೆ ಅದು ಬಿ ಸರೋಜಾದೇವಿ. ಕನ್ನಡಕ್ಕಿಂತ ಹೆಚ್ಚು ತಮಿಳಲ್ಲೇ ಬ್ಯುಸಿಯಾಗಿದ್ರು. ಅಲ್ಲಿ ಅವರು ಅಭಿನಯಿಸಿದಂಥ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಆಗ್ತಾ ಇತ್ತು. ಒಬ್ಬ ನಟನ ಜೊತೆ ಒಂದು ಎರಡು ಸಿನಿಮಾದಲ್ಲಿ ಅಭಿನಯಿಸಿದ್ರೆ ಆಮೇಲೆ ಹೊಸ ನಟಿಯರನ್ನ ಕೇಳ್ತಾರೆ. ಯಾಕೆಂದ್ರೆ ಅದು ಬೇರೆ ಬೇರೆ ದೃಷ್ಟಿಯಿಂದ ಸಿನಿಮಾದ ಅಂದ್ರೆ ನಟನಿಗೆ ಹೇಗೂ ಒಂದು ಡಿಮಾಂಡ್ ಇದ್ದೇ ಇರುತ್ತೆ, ಆದ್ರೆ ನಟಿಯರು ಬದಲಾಗಬೇಕು ಅದನ್ನ ಕೇಳ್ತಾ ಇದ್ರು. ಆದ್ರೆ ಬಿ ಸರೋಜಾದೇವಿ ಮಾತ್ರ 20 ಸಿನಿಮಾಗಳಲ್ಲಿ ನಟಿಸ್ತಾರೆ. MGR ಜೊತೆ ಅತ್ಯಂತ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ರು. ಅಂತ ಒಂದು ಏನು ಪಾತ್ರಕ್ಕೆ ತನ್ನನ್ನು ತಾನು ಹೊಂದಿಸ್ಕೊಳ್ತಾ ಇದ್ದಂಥ ನಟಿ. ಈ ಬಾರಿ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬರುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಹುಶಃ ಮರಣೋತ್ತರ ಬಂದರೂ ಬರಬಹುದು. ಅಂದ್ರೆ ಭಾರತೀಯ ಚಿತ್ರರಂಗದ ಅತ್ಯುನ್ನತ ಪ್ರಶಸ್ತಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅದೊಂದು ಬಂದಿರಲಿಲ್ಲ ಅವ್ರಿಗೆ. 2009ರಲ್ಲಿ ಕನ್ನಡದ ಏನು ಚಿತ್ರರಂಗದ ಜೀವಮಾನದ ಸಾಧನೆ Dr rajkumar ಪ್ರಶಸ್ತಿ, ತೆಲುಗು ಚಿತ್ರರಂಗದ ಅತ್ಯುನ್ನತ ಪ್ರಶಸ್ತಿಯಾದಂಥ NTR ಪ್ರಶಸ್ತಿ, ಜೊತೆಗೆ ತಮಿಳುನಾಡಿನ ಅತ್ಯುನ್ನತ ಚಲನಚಿತ್ರರಂಗದ ಪ್ರಶಸ್ತಿಯಾದಂಥ ಕಲೈಮಾಮಣಿ ಪ್ರಶಸ್ತಿ, ಇವೆಲ್ಲ ಕೂಡ ಒಂದೇ ವರ್ಷದಲ್ಲಿ ಬಂದಿತ್ತು ಸರೋಜಾದೇವಿ ಅವರಿಗೆ. ಸರೋಜಾದೇವಿ 200 ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ರು ಅಂತ ಹೇಳಿದ್ರೆ, ಆ ರೀತಿಯ ಆ ದಿನಗಳಲ್ಲಿ ಅಂದ್ರೆ ಚಿತ್ರರಂಗದಲ್ಲಿ ಯಾರಾದರೂ ನಟಿ ಅಂತಿದ್ರೆ ಅದು ಸರೋಜಾದೇವಿ, ಸರೋಜಾದೇವಿನೇ ನಿಜವಾದ ನಟಿ ಅನ್ನುವ ಮಟ್ಟಿಗೆ. ಇವತ್ತು ಹೇಗೆ ನಾವು ಸೋಪ್ ಅಂದ್ರೆ ಲೈಫ್ ಬಾಯ್ ಅಥವಾ ಇನ್ಯಾವುದೋ ನೀರು ಅಂದ್ರೆ ಬಿಸ್ಲೇರಿ ಹೀಗಂತೀವಲ್ಲ, ನಟಿ ಅಂದ್ರೆ ಸರೋಜಾದೇವಿ ಅನ್ನೋ ಹಾಗೆ ಎಲ್ಲ ನಟಿಯರು ಅವ್ರನ್ನ ಮಾದರಿಯಾಗಿ ತಗೊಂಡಿದ್ರು. ಒಬ್ಬ ಭಾರತಿಯವರಿರಲಿ, ಮಂಜುಳಾ ಅವರಿರಲಿ, ಆರತಿ ಅವರಿರಲಿ, ಈ ಇವತ್ತಿನ ಏನು ಯಾರೆಲ್ಲ ಹಿರಿಯ ನಟಿಯರು ಅಂತೀವೋ ಅವರೆಲ್ಲರೂ ಕೂಡ ಸರೋಜಾದೇವಿ ಅವರನ್ನ ಮಾದರಿಯಾಗಿ ತಗೊಂಡು ಬೆಳೆದವರೇನೆ. ಹಾಗಾಗಿ ಕನ್ನಡದಲ್ಲಿ ಕೆಲವು ನಟಿಯರು ಇವತ್ತು ಬೇರೆ ಬೇರೆ ಭಾಷೆಗಳಿಗೆ ಹೋಗಿ ಅಲ್ಲಿ ಸೂಪರ್ ಸ್ಟಾರ್ಗಳಾಗಿ ಮಿಂಚ್ತಾ ಇದ್ದಾರೆ. ನಾವು ಇವತ್ತು ನೋಡ್ತಾ ಇದ್ದೀವಿ ರಶ್ಮಿಕಾ ಮಂದಣ್ಣ, ಶ್ರೀಲೀಲಾ ಅಥವಾ ಬೇರೆ ಬೇರೆ ನಟಿಯರು ಇವತ್ತು ಕನ್ನಡದಿಂದ ಬೇರೆ ಭಾಷೆಗೆ ಹೋಗಿ ಅಲ್ಲಿ ಮಿಂಚ್ತಾ ಇದ್ದಾರೆ. ಆದರೆ ಇದು ಇವತ್ತಿನ ಟ್ರೆಂಡ್ ಅಲ್ಲ. ಇದನ್ನ 1940ರ ದಶಕ, 50ರ ದಶಕದಲ್ಲಿ ಸರೋಜಾದೇವಿ ಮಾಡಿ ತೋರಿಸಿದ್ರು. ಆ ಮಾದರಿಯನ್ನ ಅದಾಗಿ 50, 60, 70 ವರ್ಷಗಳ ನಂತರ ಕನ್ನಡದ ನಟಿಯರು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಕನ್ನಡದ ನಟಿಯರಿಗೆ ಡಿಮಾಂಡ್ ಇದೆ ಅಂತ ಅನ್ನೋದನ್ನ ಆವತ್ತೇ ಸರೋಜಾದೇವಿ ತೋರಿಸಿದ್ರು. ಜೊತೆಗೆ ಎಷ್ಟು ಪ್ರೊಫೆಷನಲ್ ಅಂದ್ರೆ ಸರೋಜಾದೇವಿ ಯಾವ ಪಾತ್ರಕ್ಕೆ ತಾನು ಹೇಗೆ ರೆಡಿ ಆಗಬೇಕು ಅನ್ನೋದನ್ನ ಅವರಿಗೆ ಒಂದು ಸಾರಿ ಹೇಳಿದ್ರೆ ಸಾಕಿತ್ತು. ಆ ಪಾತ್ರಕ್ಕೆ ತನ್ನನ್ನು ತಾನು ಹೊಂದಿಸ್ಕೊಂಡು ಆ ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡ್ತಿದ್ದಂತಹ ನಟಿ ಸರೋಜಾದೇವಿ. ಆ ಕಾರಣಕ್ಕೇನೆ ಅವರು 200 ಸಿನಿಮಾಗಳಲ್ಲಿ ನಾಯಕಿ ನಟಿಯಾಗಿ ಅಭಿನಯಿಸೋದಕ್ಕೆ ಸಾಧ್ಯ ಆಯಿತು. ಬೇರೆ ಯಾರಿಗೂ ಈ ದಾಖಲೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತೆಲ್ಲ ನಾಯಕಿಯರಿಗೆ ಅಂತ ಹೇಳಿದ್ರೆ ಒಂದು 20-30 ವರ್ಷ ಹಿರಿಯ ನಟಿಯರಿಗಿರುವಂಥದ್ದೇ ಅಷ್ಟು ದೊಡ್ಡ ಅಷ್ಟು ಏನು ಸಮಯ. ಇನ್ನು ಇವತ್ತು ಈ ಟ್ರೆಂಡ್ಗಳಲ್ಲಿ ಬರ್ತಾ ಇರುವಂಥ 2000 ಇಸ್ವಿಯ ನಂತರಂತೂ 5 ವರ್ಷ 10 ವರ್ಷ ನಾಯಕಿಯರಾಗಿದ್ರೆ ಹೆಚ್ಚು, ಅವರಿಗೆ ಆಮೇಲೆ ಡಿಮಾಂಡ್ ಇರೋದಿಲ್ಲ. ಆದರೆ 4-5 ದಶಕಗಳ ಕಾಲ ನಾಯಕಿಯಾಗಿಯೇ ಅಭಿನಯಿಸ್ತಾ ಎಲ್ಲ ದಕ್ಷಿಣ ಭಾರತದ ಎಲ್ಲ ಚಿತ್ರರಂಗಗಳಲ್ಲೂ ತನ್ನ ಛಾಪನ್ನು ಮೂಡಿಸಿದಂಥ ಸರೋಜಾದೇವಿ ಕನ್ನಡತಿ, ನಮ್ಮದೇ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿದ್ದರು. ಸೊ ಅವರ ಮನೆಯಲ್ಲಿ ಅವರು ಚಿತ್ರರಂಗದ ಕಾರ್ಯಕ್ರಮಗಳಾದರೆ ಮಾತ್ರ ಬರ್ತಾ ಇದ್ರು. ಅದರಲ್ಲೂ ಇತ್ತೀಚೆಗೆ ಅವರಿಗೆ ಅನಾರೋಗ್ಯ ಕಾಡಿದ್ರಿಂದ ಬರ್ತಾ ಇರಲಿಲ್ಲ. ಆದರೆ ಇತ್ತೀಚೆಗಿನವರೆಗೂ ಕೂಡ, ಈಗ ಒಂದು 6-7 ತಿಂಗಳವರೆಗೂ ಕೂಡ ಚಿತ್ರರಂಗದ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ತಾನು ಮನೆಯ ಹಿರಿಯಕ್ಕನ ರೀತಿ ಬಂದು ಭಾಗವಹಿಸಿ ಅವರಿಗೆ ಆಶೀರ್ವದಿಸಿ ಹೋಗ್ತಾ ಇದ್ರು. ಈ ಬಾರಿ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಚಿತ್ರರಂಗದ ಭಾರತೀಯ ಚಿತ್ರರಂಗದ ಅತ್ಯುನ್ನತ ಪ್ರಶಸ್ತಿ ಬರುತ್ತೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ರು. ಅವರಿಗೆ ಆ ಪ್ರಶಸ್ತಿ ಅರ್ಹವಾಗಿ ಸಲ್ಲಬೇಕು. ಕನ್ನಡ ಚಿತ್ರರಂಗವನ್ನ 40, 50, 60ರ ದಶಕದಲ್ಲೇನೆ, 50, 60ರ ದಶಕದಲ್ಲೇನೆ ಉತ್ತುಂಗಕ್ಕೇರಿಸಿದ್ದಂಥ ಅಂತಹ ನಟಿಗೆ ನಾವೆಲ್ಲರೂ ಕೂಡ ಅವರನ್ನ ಸ್ಮರಿಸೋಣ, ಅವರಿಗೆ ನಮಿಸೋಣ, ಅವರಿಗೆ ಈ ನೆನಪುಗಳ ನುಡಿನಮನವನ್ನು ಸಲ್ಲಿಸೋಣ.